Hello everyone, welcome to Shashi cooking. ಇವತ್ತಿನ ರೆಸಿಪಿ ಮಾವಿನಕಾಯಿಂದ ನೋಡ್ರಿ. ಮಾವಿನಕಾಯಿ ಈಗ ಸೀಸನ್ ಸ್ಟಾರ್ಟ್ ಆತಲ್ರಿ. ಇನ್ನು ಮ್ಯಾಲಿಂದ ಬರೀ ಮಾವಿನಕಾಯ್ದ ರೆಸಿಪಿ ಬರ್ತಾವೆ ನೋಡ್ರಿ. ಮಾವಿನಕಾಯಿ ತಂಬುಳಿ, ಮಾವಿನಕಾಯಿ ಚಿತ್ರಾನ್ನ, ಇದೇ ಥರ ಯಾವುದೇ ಭಾಳ ಭಾಳ ಟೈಪ್ ಹೊಸ ಹೊಸದ ರೆಸಿಪಿ ತೋರಿಸ್ತಿರ್ತಾರೆ. ಹಾಗಾಗಿ ನಾನು ಇದೊಂದು ಹೊಸ ರೆಸಿಪಿ ತೋರ್ಸಾಕುಂತೇನೆ ನಿಮ್ಗೆ. ನಾನೀಗ ಮೊದಲಿಗೆ ಒಂದು ಬುಟ್ಟಿಯೊಳಗೆ ನೀರು ತೊಗೊಂಡೇನಿ ನೋಡ್ರಿ, ಅವನ್ನೆಲ್ಲ ತೊಳ್ಕೊಳಕ್ಕೆ. ಅದ್ರೊಳಗೆ ಮಾವಿನಕಾಯಿ ಮತ್ತು ಟೊಮೆಟೊ ಮತ್ತು ಮೆಣ್ಸಿನ್ಕಾಯಿ ಎಲ್ಲ ಹಾಕೀನಿ. ಈಗ ತುಂಬ ತೆಗ್ಯಾತೀನಲ್ರಿ, ಅದನ್ನು ನೋಡ್ಕೊಂಡು ದೂರ ಹಿಡ್ಕೊಂಡು ತೆಗಿಬೇಕ್ರಿ. ಅದಕ್ಕೆ ಸೆನಿ ಇರ್ತೈತಲ್ರಿ, ಅದು ಸಿಡಿತಂದ್ರೆ ನಮ್ಗೆ ಮೈ ಕೈಗೆ ಒಂದು ಸ್ವಲ್ಪ ಸಿಡಿತಂದ್ರೂ ನೋವು ಆಗ್ಬಿಡ್ತೈತಿ, ಹುಣ್ಣಾಗ್ಬಿಡ್ತೈತಿ. ಹಾಗಾಗಿ ಅದನ್ನು ತೆಗಿಯೋಬೇಕಾರ ಹುಷಾರಿಂದ ತೆಗಿಬೇಕ್ರಿ. ಈಗ ಇದನ್ನ ಇಷ್ಟು ತೊಳ್ಕೊಂಡು ಇಟ್ಕೊಂಡೇನಿ ನೋಡ್ರಿ ನಾನು ಮಾವಿನಕಾಯಿ, ಟೊಮೆಟೊ ಮತ್ತು ಮೆಣ್ಸಿನ್ಕಾಯಿ ಎಲ್ಲ. ಈಗ ಟೊಮೆಟೊ ಹಣ್ಣು ಹೆಚ್ಕೊಂಡ್ಬಿಡ್ತೇನೆ. ಹೆಚ್ಕೊಂಡು ಆ ಕಡೆ ಈ ಕಡೆದು ಅದು ಗಟ್ಟಿ ಇರ್ತೈತಲ್ಲ, ಅದನ್ನು ತಕ್ಕೊಂಬಿಡೋಣ್ರಿ. ಅದಿತ್ತಂದ್ರೆ ನಮ್ಗೆ ಆಮೇಲೆ ಅದು ಮಾಡಾಕ ಬೆಂದ ಮ್ಯಾಗ ಅದು ಗಟ್ಟಿನೇ ಇರ್ತೈತೆ ರೀ, ಆಮ್ಯಾಗ ತೆಗ್ಯಾಕೆ ಆಗೋದಿಲ್ಲ. ಹಂಗಾಗಿ ಈಗ ತಕ್ಕೊಂಬಿಡೋಣ. ಇದೇ ರೀತಿನ ನಾನು ಎಲ್ಲ ಟೊಮೆಟೊ ಹಣ್ಣು ಹೆಚ್ಚಿಟ್ಕೊಂಡ್ಬಿಟ್ಟೇನಿ. ಇದು ಮಾವಿನಕಾಯಿ ಭಾಳ ಹುಳಿ ಐತ್ರಿ, ಉಪ್ಪಿನಕಾಯಿ ಕಾಯಿ ಅಲ್ರಿ, ಇದು ಹುಳಿ ಇರ್ತೈತಿ ಮತ್ತು ಗೊಪ್ಪಾನು ಭಾಳ ಇರ್ತೈತಿ. ಇದ್ರೊಳಗೆ ತೊಗುಟ ಭಾಳ ಇರೋದಿಲ್ಲ ರೀ ನೋಡ್ರಿ, ಗೊಪ್ಪಾನ ಐತಿ ಬರೀ ಇದ್ರೊಳಗೆ. ಇದಕ್ಕೆ ಉಪ್ಪಿನಕಾಯಿ ಕಾಯಿ ಅಂತಾರೆ ರೀ. ನಮ್ಮ ಕಡೆ ಎಲ್ಲ ಈಗ ಸ್ಟಾರ್ಟ ಮಾಡಿಬಿಟ್ರೆ ಮಾರಾಕ ಮಾವಿನಕಾಯಿ ಹರ್ಕೊಂಬಂದು ಹರ್ಕೊಂಬಂದು ನೋಡ್ರಿ. ಇದೇ ಥರನ ಮಾವಿನಕಾಯಿ ಎಲ್ಲ ಹೆಚ್ಕೊಂಡು ಇಟ್ಕೊಂಡೇನಿ ನಾನು. ಈಗ ಇವನ್ನ ಗ್ಯಾಸಿನ ಮ್ಯಾಗ ಒಂದು ಪ್ಯಾನ್ ಇಟ್ಕೊಂಡು ಅದ್ರೊಳಗೆ ಬೇಯಿಸ್ಕೊಂಡ್ಬಿಡೋಣ. ನಾನು ಪ್ಯಾನ್ ಬಿಸಿ ಮಾಡ್ಕೊಂಡೆ ನೋಡ್ರಿ, ಅದಕ್ಕೊಂದು ಎರಡು ಎರಡು ಸ್ಪೂನ್ ಎಣ್ಣೆ ಹಾಕೊಂಡ್ಬಿಟ್ಟೇನಿ. ಅದಕ್ಕೀಗ ಟೊಮ್ಯಾಟೊ ಹಣ್ಣೆಲ್ಲ ಹೆಚ್ಚಿಟ್ಕೊಂಡಿದ್ವಲ್ಲ ಅವನ್ನೆಲ್ಲ ಹಾಕೊಂಡ್ಬಿಡೋಣ ಅದ್ರೊಳಗೆ. ಮಾವಿನಕಾಯಿ, ಟೊಮ್ಯಾಟೊ ಹಣ್ಣು ಮತ್ತು ಬೆಳ್ಳುಳ್ಳಿ ಸುಲಿದು ಇಟ್ಕೊಂಡಿದ್ವಲ್ಲ, ಸಿಪ್ಪಿ ಸುಲಿದು ಇಟ್ಕೋರಿ, ಹಂಗೆ ಹಾಕೋಬೇಡ್ರಿ ಸಿಪ್ಪಿ ಅಂತ. ಈಗೆಲ್ಲ ಅವನ್ನೆಲ್ಲ ಹಾಕೊಂಡ್ಬಿಡ್ತೇನೆ ನೋಡ್ರಿ. ಒಂದು ಅರ್ಧ ಇಂಚ ಅಲ್ಲ ಅಲ್ಲ ಹಾಕೊಂಡಿದ್ವಲ್ಲ, ಅಲ್ಲ ತೊಗೊಂಡಿದ್ವಲ್ಲ, ಅದನ್ನು ಹಾಕ್ಕೊತೇನೆ ರೀ. ನೋಡ್ರಿ, ಇದೇ ರೀತಿನೇ ಎಲ್ಲ ಹಾಕೊಂಡು ಒಂದು ಹತ್ತರಿಂದ ಹತ್ತರಿಂದ ಹದಿನೈದು ನಿಮಿಷ ತನಕ ಸಣ್ಣ ಉರಿ ಒಳಗಿಟ್ಟು ಬೇಯಿಸ್ಕೊಂಡ್ಬಿಡೋಣ್ರಿ. ಜೋರು ಉರಿ ಇಡೋಕೆ ಹೋಗಬೇಡ್ರಿ, ಅವು ಹತ್ತಿ ಬಿಡ್ತೈತೆಲ್ಲ. ಹಾಗಾಗಿ ಸಣ್ಣ ಉರಿ ಇಟ್ಕೊಂಡು ಇದೇ ಥರನೇ ಎಣ್ಣೆ ಒಳಗೆ ಬೇಯಿಸ್ಕೊಂಡ್ರೆ ಹಂಗೆ ಬಾಯಾಗ ಇಡ್ತಾ ಇಡ್ತಾನೆ ನೀವು ಎದ್ರಲಿಂದ ಮಾಡಿದ್ದಿದ್ದು ಅನ್ಬೇಕು, ಅಷ್ಟು ರುಚಿ ಐತೆ ನೋಡ್ರಿ ರೆಸಿಪಿ. ನಾನು ಹೇಳಾಕುಂತ್ರನ ನನಗೆ ಬಾಯೊಳಗೆ ನೀರು ಬರ್ತೈತಿ, ಅಷ್ಟು ರುಚಿ ಆಗೈತೆ ರೀ ಇದು. ನೋಡ್ರಿ ಇದ ರೀ. ಈಗ ಮಾ ಐದು ಹತ್ತರಿಂದ ಹದಿನೈದು ನಿಮಿಷ ತನಕ ಬೇಯಿಸ್ಕೊಂಡೆ ರೀ. ಈಗ ಮಾವಿನಕಾಯಿ ಎಲ್ಲವೂ ಬೆಂದು ಬಂದ್ಬಿಟ್ಟಾವ್ರಿ. ಅದಕ್ಕೆ ಮಾವಿನಕಾಯಿ ಎಲ್ಲ ತಕ್ಕೊಂಬಿಡ್ತೀನಿ. ಆಗ ಟೊಮ್ಯಾಟೊ ಹಣ್ಣು ಇನ್ನೊಂದು ಐದು ನಿಮಿಷ ಬೇಯಿಸ್ಕೊಂಬಿಡೋಣ. ಭಾರಿ ರುಚಿ ಆಗೈತೆ ರೀ. ಅನ್ನ, ಚಪಾತಿ ಮತ್ತು ನೀವು ಎದ್ರೊಳಗೆ ತಿಂದ್ರೂ ಭಾರಿ ರುಚಿ ಐತ್ರಿ. ಮತ್ತು ಗ್ಯಾಸ್ ಮ್ಯಾಗಿಟ್ಟು ಒಗ್ಗರಣೆ ಹಾಕ್ಬೇಕನ್ನಂಗಿಲ್ಲ ಏನಿಲ್ಲ. ಇದೆಷ್ಟು ಬೇಯಿಸ್ಕೋತೇವಲ್ಲ ಇದಷ್ಟೇ ನೋಡ್ರಿ ನಾವು ಬೇಯಿಸ್ಕೊಳೋದು. ಮತ್ತು ಆಮೇಲೆ ಗ್ಯಾಸ್ ಮ್ಯಾಗ ಹಚ್ಚಿ ಇಡೋದಿಲ್ಲ ರೀ ಇದನ್ನ.
ಮತ್ತು ಯಾರೆಲ್ಲ ಹೊಸದಾಗಿ video ನೋಡಕ್ಕೆ ಬಂದಿರಿ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಮತ್ತು video ಹೆಂಗಾಗೈತೆ ಅಂಥೇಳಿ ಒಂದು ಕಮೆಂಟ್ ಮಾಡಿ ಹೇಳ್ರಿ, ಹೆಂಗೆ ಮಾತಾಡೋದಂತ. ಏನರ ತಪ್ಪಿದ್ರೆ ಹೇಳ್ರಿ, ನಾ ಹೊಳ್ಳಿ ತಿದ್ಕೋತೇನಂತ. ಈಗ ಸ್ಟಾರ್ಟ್ ಮಾಡೇನಲ್ರಿ ನಾ video, ಭಾಳ ದಿನ ಆಗಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಏನರ ಮಿಸ್ಟೇಕ್ ಇದ್ದೇ ಇರ್ತೈತಿ, ನಾನು ಅದನ್ನು ಸರಿಪಡಿಸ್ಕೋತೀನಿ. ನೋಡಿರಿ, ಇದೇ ರೀತಿನೇ ಎಲ್ಲ ಬೇಯಿಸ್ಕೊಂಬಿಡೋದ್ರಿ. ಈಗ ಟಮಾಟೆ ಹಣ್ಣಿನ ಮ್ಯಾಲೆ ಸಿಪ್ಪಿ ಇರ್ತಾವಲ್ಲ, ಅದನ್ನು ಇಷ್ಟು ಟಮಾಟೆ ಹಣ್ಣಿನ ಮ್ಯಾಗಿನೂ ತಕ್ಕೊಂಬಿಟ್ಟೆ ನೋಡಿರಿ. ಅವು ಸಿಪ್ಪಿ ಇದ್ರೆ ಆಮ್ಯಾಗ ನಮ್ಗೆ ಅದು ಮಾಡ್ಕೊಳಕ ರೆಸಿಪಿ ಮಾಡ್ತೇವಲ್ರಿ, ಅವಾಗ ಅದು ಟೇಸ್ಟ್ ಚಲೋ ಬರೋದಿಲ್ಲ ರೀ ನಮಗೆ. ಈಗ ಇದು ಎಲ್ಲ ಬೆಂದು ಬಂದಾವ ನೋಡ್ರಿ, ಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಎಲ್ಲ ಹಣ್ಣಾಗಿ ಬೆಂದಾವ್ರಿ ಇವು. ಈಗ ಇವನ್ನ ಆರಾಕ್ ಬಿಟ್ಬಿಡೋಣ್ರಿ ಗ್ಯಾಸ್ ಆಫ್ ಮಾಡಿ. ನಾನು ಕಡ್ಬದ ಕಲ್ಲು ತೊಗೊಂಡೇನಿ ನೋಡ್ರಿ, ನಿಮ್ಮ ಮನೆಯೊಳಗೆ ಏನು ಯಾವ್ದು ಇರ್ತೈತೆ ಅದನ್ನು ತೊಗೋಬೋದು. ಮಿಕ್ಸಿ ಒಳಗೆ ಹಾಕಬೇಡ್ರಿ, ಮಿಕ್ಸಿ ಒಳಗೆ ಹಾಕಿದ್ರೆ ಟೇಸ್ಟ್ ಬರೋದಿಲ್ಲ ಇದು. ಹಾಗಾಗಿ ನಾನು ಈ ಕಲ್ಲೊಳಗೆ ಹಾಕಿ ಮಾಡಾಕುಂತೇನೆ ರೀ. ಈಗ ಇದನ್ನು ಒಂದು ಸ್ವಲ್ಪ ಅಲ್ಲ ಅಲ್ಲ ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿ ಕುಟ್ಕೋರಿ. ಇದನ್ನು ಟೊಮೆಟೊ ಹಣ್ಣು ಏನಿರ್ತಾವಲ್ಲ ಹಂಗೆ ಒಂದು ಸ್ವಲ್ಪ ಮ್ಯಾಶ್ ಮಾಡ್ದಂಗೆ ಮಾಡ್ಕೋರಿ ಅವನ್ನ. ಎಲ್ಲ ಬೆಂದ ಬಿಟ್ಟಿರ್ತಾವ್ರಿ ಮೆಣ್ಸಿನ್ಕಾಯಿ ಟೊಮಾಟೊ ಹಣ್ಣೆಲ್ಲ. ಹಾಗಾಗಿ ಒಂದು ಸ್ವಲ್ಪ ಮ್ಯಾಶ್ ಮಾಡ್ದಂಗೆ ಮಾಡಿದ್ರೆ ಎಲ್ಲ ಈ ಥರ ಚಟ್ನಿ ಆದಂಗೆ ಆಗ್ಬಿಡ್ತೈತ್ರಿ ಅದು. ಈಗ ಮಾವಿನಕಾಯಿ ಸೀಸನ್ ಇರೋದ್ರಿಂದ ನಿಮ್ಗೆ ಈಸಿಯಾಗಿ ಸಿಕ್ಬಿಡ್ತಾವ್ರಿ ಮಾವಿನಕಾಯಿ. ನೀವು ತಂದು ಕೂಡ ಇದನ್ನು ಮಾಡೇ ಮಾಡ್ತೀರಿ ನೋಡ್ರಿ, ಅಷ್ಟು ಟೇಸ್ಟಾಗೈತಿ. ಈಗ ಮಾವಿನ ಹಣ್ಣು ಮಾವಿನಕಾಯಿನ ಇವನ್ನ ಬೇಯಿಸ್ಕೊಂಡು ಇಟ್ಕೊಂಡಿದ್ವಲ್ಲ, ಅದ್ರೊಳಗೆ ಸಿಪ್ಪೆ ಹಾಕೋಂಗಿಲ್ಲ ರೀ ನಾವು, ಒಳಗಿನ ತೊಳಲು ಅಷ್ಟೇ ಹಾಕೋತೇವಿ. ಸಿಪ್ಪೆ ಹಾಕೊಂಡ್ರೆ ಟೇಸ್ಟ್ ಬರೋಂಗಿಲ್ಲ ರೀ, ಹಾಗಾಗಿ ನಾನು ಸಿಪ್ಪೆ ಎಲ್ಲ ತೆಗೆದ್ಬಿಡ್ತೇನೆ. ಅದ್ರೊಳಗಿನ ತೊಳಲೆಲ್ಲ ಸ್ಪೂನ್ಲೆ ಚಂದ ಗೀರು ತಕ್ಕೊಂಬಿಡ್ಬೇಕ್ರಿ. ನೋಡ್ರಿ, ಇದಿಷ್ಟ ಮಾವಿನಕಾಯಿ ಎಷ್ಟು ಹುಳಿ ಹುಳಿ ಐತ್ರಿ. ಹುಳಿ ಭಾಳ ಇರೋದ್ರಿಂದ ಮಾವಿನಕಾಯಿ ನಾನು ಸ್ವಲ್ಪ ಹಾಕೊಂಡೇನಿ, ಜಾಸ್ತಿ ಹಾಕೊಂಡಿಲ್ರಿ. ಇದ್ರ ಟೊಮೆಟೊನ ಹುಳಿ ಮತ್ತು ಮಾವಿನಕಾಯಿ ಹುಳಿ ಅಂದ್ರೆ ಆಮ್ಯಾಗ ತಿನ್ನಕ್ಕೆ ಆಗೋದಿಲ್ಲ ಅಲ್ಲ, ಹಾಗಾಗಿ ನಾವು ಒಂದೇ ಒಂದು ಮಾವಿನಕಾಯಿ ಹಾಕೊಂಡೇನಿ. ನಿಮ್ಮ ಏನು ಮಾವಿನಕಾಯಿ ಸ್ವಲ್ಪ ಹುಳಿ ಇದ್ರೆ ನೀವು ಇನ್ನೊಂದು ಹಾಕೋಬೋದ. ನೋಡ್ರಿ, ಇದಿಷ್ಟು ರೆಡಿ ಆಯ್ತು ನಮಗೀಗ. ಇದಾದ ರೀತಿ ಎಲ್ಲ ಕುಟ್ಕೊಂಡು ಚಟ್ನಿ ಆದಂಗೆ ಆಗ್ಬೇಕ್ರಿ ಇದು. ಇದ್ರೊಳಗೆ ಮಾಡಿದ್ರನ ಟೇಸ್ಟ್ ಭಾರಿ ಇರ್ತೈತೆ ರೀ. ಮಿಕ್ಸಿ ಒಳಗೆ ಹಾಕ್ರಿ ನೀವು, ಒಂದು ಸ್ವಲ್ಪನೂ ಟೇಸ್ಟ ಬರೋದಿಲ್ಲ ಇದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೇನೆ ನೋಡ್ರಿ. ನಾವು ಖಾರ ಅಂತೂ ಮೆ ಮೊದಲ ಮೆಣ್ಸಿನ್ಕಾಯಿ ಹಾಕೊಂಡ್ಬಿಟ್ಟಿದ್ವಿ, ಈಗ ರುಚಿಗೆ ತಕ್ಕಷ್ಟು ಅಷ್ಟೇ ಉಪ್ಪು ಹಾಕೊಂಡ್ಬಿಡ್ತೇನೆ. ಇದಕ್ಕೆ ಮತ್ತೆ ಯಾವ ಮಸಾಲೆನೂ ಹಾಕೋಂಗಿಲ್ಲ ನೋಡ್ರಿ. ಇಷ್ಟು ಇಷ್ಟು ಉಪ್ಪು ಅಂತ ಹಾಕ್ಬಿಟ್ರೆ ಆಗ್ಬಿಡ್ತು ನಮ್ಮ. ಸಣ್ಣಗೆ ಒಂದು ಉಳ್ಳಾಗಡ್ಡಿ ಹೆಚ್ಕೊಂಡೇನ್ರಿ, ಅದನ್ನು ಹಾಕೊಂಡ್ಬಿಡ್ತೇನೆ ನೋಡ್ರಿ. ಈಗ ಈಗ ಇದಿಷ್ಟು ನಮ್ಗೆ ಚಟ್ನಿ ರೆಡಿ ಆತ. ಮ್ಯಾಲೆ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಕೊತ್ತಂಬರಿ ಉದಿಸ್ಬಿಟ್ರೆ ಆ ಬಾಯಾಗ ತಿನ್ನಾಕುಂತ್ರನ ಅಷ್ಟು ರುಚಿ. ಚಪಾತಿ, ಅನ್ನ, ರೊಟ್ಟಿ ಅದಕ್ಕಾದ್ರೂ ತಿನ್ಬೋದು ನೀವು. ನೋಡ್ರಿ, ಈಗ ಉಳ್ಳಾಗಡ್ಡಿ ಸಣ್ಣ ಹೆಚ್ಕೊಂಡಿದ್ದು ಹಾಕೊಂಡ್ಬಿಟ್ಟೇನಿ. ಈಗ ಕೊತ್ತಂಬರಿ ಹಾಕೋತೇನೆ ನೋಡ್ರಿ. ಈಗ ಇದನ್ನೆಷ್ಟೂ ಕಲಸ್ಕೊಂಬಿಡೋಣ್ರಿ.
ನೋಡ್ರಿ ಎಷ್ಟು ಚಂದ ಕಾಣತೈತಿ. ನಾವು ಮುಳಗಾಯಿ ಭತ್ತ ಮಾಡ್ತೇವಲ್ರಿ, ಸೇಮ್ ಅದೇ ರೀತಿನ ಕಾಣಿಸ್ತೈತಿ. ಅದ್ರ ಟೇಸ್ಟ್ ಇದೆ ಹುಳಿ ಹುಳಿ ಇರ್ತೈತ್ರಿ. ನೀವು ಅನ್ನಕ್ಕಂತೂ ಕಲಸ್ಕೊಂಡ್ರೆ ಇದು ಎರಡು ದಿನ ಇಟ್ಟರು ಏನು ಹಾಳಾಗೋದಿಲ್ಲ ನೋಡ್ರಿ, ಅಷ್ಟು ರುಚಿಯಾಗಿರ್ತೈತಿ. ನೀವು ಬೇಕಂದ್ರೆ ಉಳ್ಳಾಗಡ್ಡಿನ ಹಸಿ ಹಾಕೊಳಕ್ಕೆ ಇಷ್ಟ ಇಲ್ಲ ಅಂದ್ರೆ ಒಗ್ಗರಣೆ ಮಾಡಿ ಆದರೂ ಹಾಕೋಬೋದು. ಇದನ್ನ ಇಷ್ಟು ಒಗ್ಗರಣೆ ಉಳ್ಳಾಗಡ್ಡಿ ಬೇಯಿಸ್ಕೊಂಡು ಇದು ಚಟ್ನಿಗೆ ಮ ಕಲ್ಲೊಳಗೆ ಕುಟ್ಟಿರ್ತೇವಲ್ಲ ಅದನ್ನ ಅದಕ್ಕೆ ಹಾಕೊಂಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಒಳಗೆ ಬೇಯಿಸ್ಕೊಂಬಿಟ್ರೆ ಅದೂ ಮಸ್ತ್ ಆಗ್ತೈತಿ ರೀ. ನೀವು ಚಪಾತಿ ಅಥವಾ ಪೂರಿಗಾದರೂ ಹಚ್ಕೊಂಡು ತಿನ್ಬೋದು, ಅಷ್ಟು ಟೇಸ್ಟಾಗಿತ್ತು. ನಾವು ಅದಕ್ಕೆ ಹಚ್ಕೊಂಡು ತಿಂದೇವು ನೋಡ್ರಿ, ಮಸ್ತ್ ಇತ್ತು ಇದು. ಹುಳಿ ಹುಳಿ ಅಂತೂ ಹುಡುಗರು ಜಿಗಳಿ ಅಂತೇಳಿ ಹಂಗೆ ತಿಂತಾರೆ ಬಾಯಲ್ಲಿ, ಅಷ್ಟು ರುಚಿಯಾಗಿತ್ತು. ಇದೇ ಥರ video ಹೊಸ್ದಾಗಿ ನೋಡೋಕೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. Thank you watching for.